ಗ್ಯಾರಂಟಿ ಯೋಜನೆ ಜನರ ಗೌರವಯುತ ಬದುಕಿಗೆ ನೀಡಿರುವ ಭದ್ರತೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ನಾಯ್ಕ್ ಹೇಳಿದರು.
ಜೊಯ್ಡಾದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸತೀಶ್ ನಾಯ್ಕರು, ನಾವೆಲ್ಲರೂ ಸೇರಿ ಇದನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದರೆ ನಮ್ಮ ಸಮಾಜ ಬಲಿಷ್ಠವಾಗಿ ರಾಜ್ಯ ಅಭಿವೃದ್ಧಿ ಹೊಂದುತ್ತದೆ. ತಲಾ ಆದಾಯದಲ್ಲಿ ಕರ್ನಾಟಕ ನಂಬರ್ 1 ಆಗಿರುವುದೇ ಇದಕ್ಕೆ ಸಾಕ್ಷಿ ಎಂದರು. ನಮ್ಮ ಸರ್ಕಾರದ ಉದ್ದೇಶ ಸ್ಪಷ್ಟ: ಸಾಮಾನ್ಯ ಜನರ ಬದುಕಿನಲ್ಲಿ ಸುಧಾರಣೆ, ಗೌರವ, ಸುರಕ್ಷತೆ ಮತ್ತು ಸ್ವಾವಲಂಬನೆ ತರುವುದು, ಪ್ರತಿಯೊಬ್ಬ ಕುಟುಂಬಕ್ಕೂ ಆರ್ಥಿಕ ಭದ್ರತೆ ನೀಡುವುದು, ಮಹಿಳೆಯರ ಸಶಕ್ತೀಕರಣ, ಯುವಕರಿಗೆ ಉದ್ಯೋಗ ಮತ್ತು ಅವಕಾಶ, ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ದಿನನಿತ್ಯದ ಬದುಕಿಗೆ ಆರ್ಥಿಕ ಸಹಾಯ. ನಮ್ಮ ಗ್ಯಾರಂಟಿ ಯೋಜನೆಗಳು ಈ ದಿಶೆಯಲ್ಲಿ ದೊಡ್ಡ ಹೆಜ್ಜೆಯಾಗಿದೆ. ನಮ್ಮ ಸರ್ಕಾರ ನೀಡಿದ ಈ ಗ್ಯಾರಂಟಿಗಳಿಂದ ಸಾವಿರಾರು ಕುಟುಂಬಗಳು ಇಂದು ಆತ್ಮವಿಶ್ವಾಸದಿಂದ ಬದುಕುತ್ತಿರುವುದನ್ನು ಕಂಡಾಗ ನಮಗೆ ಹೆಮ್ಮೆ ಎನಿಸುತ್ತದೆ ಎಂದರು. ಎಲ್ಲಾ ಇಲಾಖೆಯ ಅಧಿಕಾರಿಗಳು ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ತಮ್ಮ ಪ್ರಗತಿ ವರದಿಯನ್ನು ಮಂಡಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜ್ ಮುರುಡೇಶ್ವರ, ತಾಲೂಕು ಅಧ್ಯಕ್ಷರುಗಳಾದ ಮಂಜೇಶ್ ಕಾಮತ್, ಉಲ್ಲಾಸ್ ಶಾನ್ಬಾಗ್, ಕುಮಾರ್ ಜಾವಳೇಕರ್, ರಾಜಶೇಖರ ಹಿರೇಮಠ, ರಿಯಾಜ್, ಅಶೋಕ್ ಗೌಡ, ಪಾಂಡುರಂಗ ಗೌಡ ಮತ್ತು ರಾಜೇಂದ್ರ ರಾಣೆ ಉಪಸ್ಥಿತರಿದ್ದರು. Canara plus news, Joida.